Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ colors kannada ಟಿವಿಯಲ್ಲಿ ಪ್ರಸಾರವಾಗುತ್ತಿರುವ ಶ್ರೀಗಂಧದ ಗುಡಿ ಕನ್ನಡ ಸೀರಿಯಲ್ನ ಸಂಚಿಕೆ ನೋಡೋಣ. ಸಂಚಿಕೆ 23 ಇದು. ನಿನ್ನಿನ ಸಂಚಿಕೆಯಲ್ಲಿ ನೀವೆಲ್ಲರೂ ನೋಡೇ ಇರ್ತೀರ, ಹರಿ ಮತ್ತು ಚಂದನ ಪ್ಲ್ಯಾನ್ ಮಾಡಿರ್ತಾರೆ ಮನೆ ಬಿಟ್ಟು ಹೋಗೋದಕ್ಕೆ. ಅವನ ಫ್ರೆಂಡ್ ಸಹಾಯದಿಂದ ಹರಿ ಒಂದು ಕಾರನ್ನು ಅರೇಂಜ್ ಮಾಡಿ ಹೊರಗಡೆ ನಿಂತ್ಕೊಂಡಿರ್ತಾನೆ. ಚಂದನ ಬರೋದನ್ನೇ ಕಾಯ್ತಾ ಇರ್ತಾನೆ. ಈ ಕಡೆ ಚಂದನಗೆ ಕಾಲ್ ಮಾಡ್ತಾನೆ. ಏನು ಮ್ಯಾಮ್ ಆಯಿತಾ, ಏನು ಸದ್ದೇ ಇಲ್ಲ, ಕೇಳಿಸ್ತಾ ಇಲ್ಲ, ಬೇಗ ಬನ್ನಿ ಅಂತ ಹೇಳ್ತಾನೆ. ಗಲಾಟೆ ಮಾಡ್ಕೊಂಡು ಬರಬೇಕಾ ಅಂತ, ಮನೆ ಬಿಟ್ಟು ಹೋಗೋದಕ್ಕೆ ಗಲಾಟೆ ಮಾಡ್ಕೊಂಡು ಬರಬೇಕಾ ಅಂತ ಕೇಳ್ತಾಳೆ. ಇಲ್ಲ ಇಲ್ಲ, ಹಾಗೆ ಕೇಳಿದೆ, ಬನ್ನಿ ಬೇಗ ಅಂತ, ಇಲ್ಲೇ ಹೊರಗಡೆ ಕಾರ್ ನಿಲ್ಲಿಸಿದ್ದೀನಿ, ಬರಬೇಕಾದ್ರೆ CC ಕ್ಯಾಮ್ರಾನ ಆಫ್ ಮಾಡಿ ಬನ್ನಿ ಅಂತ ಹೇಳ್ತಾನೆ. ಚಂದನ ಯಾಕೆ ಅಂತ ಕೇಳ್ತಾಳೆ. ಮೇಡಮ್ ಏನಂತ ಕೇಳ್ತೀರಾ, ಗೋಲ್ಡ್ ಮೆಡಲಿಸ್ಟಾಗಿ ಇಷ್ಟು ಗೊತ್ತಿಲ್ವಾ, ನಮ್ಮನ್ನು ಎಲ್ಲಿ ಹೋಗ್ತಾ ಇದ್ದೀರಾ ಏನು ಅಂತ ಗೊತ್ತಾಗಲ್ವಾ, ನಾವು ಯಾರ ಜೊತೆಗೆ ಹೋಗ್ತಾ ಇದ್ದೀವಿ ಮನೆ ಬಿಟ್ಟು ಅಂತ ಎಲ್ಲ ಗೊತ್ತಾಗುತ್ತೆ, ಮತ್ತು ಟ್ರೇಸ್ ಮಾಡಿ ಹಿಡಿತಾರೆ ಅಂತ ಹೇಳ್ತಾನೆ. ಆಯಿತು ಅಂತ ಚಂದನ ಕಾಲ್ ಕಟ್ ಮಾಡಿ ಈ ಕಡೆ CC camera main switch ಇರುತ್ತಲ್ಲ ಅದನ್ನು ಸ್ವಿಚ್ ಆಫ್ ಮಾಡೋಕ್ಕೆ ಹೊರಡ್ತಾಳೆ. ಹಾಗೆ ಸ್ವಿಚ್ ಆಫ್ ಮಾಡ್ತಾಳೆ ಕೂಡ. ಇನ್ನೇನು ಮನೆ ಬಿಟ್ಟು ಹೋಗ್ತಾ ಇದ್ದೀನಿ ಅಂತ ಹೇಳಿ ಅವರ ಅಣ್ಣನ ರೂಮಿಂದು ಬಾಗಿಲು ತೆಗೆದು ನೋಡ್ತಾಳೆ. ಎಲ್ಲರೂ ಮಲ್ಕೊಂಡಿರ್ತಾರೆ, ಬಾವುಕಳಾಗ್ತಾಳೆ. ಹಾಗೆ ಅವರಪ್ಪನ ರೂಮಿಂದು ಬಾಗಿಲು ತೆಗೆದು ನೋಡ್ತಾಳೆ. ಅವರಪ್ಪನ ಅಮ್ಮನ್ನ ನೋಡ್ತಾಳೆ ಒಂದು ಸಾರಿ. ಅವರಪ್ಪ ನಿದ್ದೆಯಲ್ಲಿ ಕನ್ವರ್ಸ್ತಾ ಇರ್ತಾರೆ. ಚಂದುಮ್ಮ, ನಿನಗೆ ಈ ಮದುವೆ ಇಷ್ಟ ಇಲ್ಲದೆ ಇರ್ಬೋದು, ಬಟ್ ಮುಂದೊಂದು ದಿನ ನಿನಗೆ ಗೊತ್ತಾಗೇ ಆಗುತ್ತೆ, ಇದು ನೀನು ಒಳ್ಳೆಯದಕ್ಕೆ ಮಾಡ್ತಾ ಇರೋದು ಈ ಮದುವೆನ, ನನ್ನನ್ನು ಕ್ಷಮಿಸ್ಬಿಡಮ್ಮ, ನಿನಗೋಸ್ಕರ ನಿನಗಿಷ್ಟ ಇಲ್ಲ ಅಂದರೂ ಮಾಡ್ತಾಯಿದ್ದೀನಿ, ಬಟ್ ನಿನಗೆ ಮುಂದೊಂದು ದಿನ ಗೊತ್ತಾಗುತ್ತೆ ಅಂತ ಕನ್ವರ್ಸ್ತಾ ಇರ್ತಾರೆ. ಇದನ್ನು ನೋಡಿಬಿಟ್ಟು ಅವಳಿಗೆ ತುಂಬ ಬೇಜಾರಾಗಿ ಬಾಗಿಲು ಡೋರ್ ಕ್ಲೋಸ್ ಮಾಡಿ ಅಳ್ತಾ ಇರ್ತಾಳೆ. ಹಾಗೆ ಬೇಜಾರಾಗಿ ಅಳ್ಕೊತ ರೂಮ್ಗೆ ಹೋಗಿ ಮಲ್ಕೊಂಬಿಡ್ತಾಳೆ. ಅಪ್ಪ ಯಾಕೆ ಹೀಗೆ ಮಾಡಿದೆ, ನನಗೆ ಇಷ್ಟ ಇಲ್ಲ ಅಂದರೂ ಮದುವೆ ಮಾಡಿಸ್ತಾ ಇದೀಯಾ, ಇಲ್ಲಿವರೆಗೂ ನಾವಿಬ್ಬರು ಎಷ್ಟು ಫ್ರೆಂಡ್ಸ್ ಥರನೇ ಇದ್ದೀವಿ, ಒಂದು ವಿಷಯದಲ್ಲೂ ನಾವಿಬ್ಬರು ಜಗಳ ಆಡ್ಕೊಂಡಿಲ್ಲ, ಈ ಮದುವೆ ಅಂತ ಒಂದು ವಿಷಯ ಬಂದಿದ್ದಕ್ಕೆ ನಾವು 25 ವರ್ಷ ಅಂತರ ಜಾಸ್ತಿನೇ ಆಗೋಯ್ತು, ಒಂದಿನನೂ ನಾವಿಬ್ಬರು ಜಗಳ ಆಡಿದ್ದೇ ಇಲ್ಲ, ಹಾಗೆ ಹೀಗೆ ಅಂತ ಮಾತಾಡ್ಕೊತಾಳೆ ಮನಸ್ಸಲ್ಲೇ ಬೇಜಾರಾಗಿ. ಈ ಕಡೆಗೆ ಹರಿಗಂತೂ ತುಂಬ ಟೆನ್ಷನ್ ಆಗಿರುತ್ತೆ, ಇನ್ನೂ ಬರಲಿಲ್ವಲ್ಲಪ್ಪ ಮೇಡಮ್ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಈ ಕಡೆ ಚಂದನ ರೂಮಲ್ಲಿ ಅಳ್ಕೋತ ಕೂತು ಒಂದು ಪೇಪರು ಪೆನ್ನು ತಗೋತಾಳೆ, ಲೆಟ್ರ್ ಬರೀತಾಳೆ ಅವರಪ್ಪಂಗೆ. ಅಪ್ಪ, ಅದು ಇದು ನಮ್ಮಿಬ್ರಿಗೂ ಒಂಚೂರು ಮ್ಯಾಚ್ ಆಗೋದೇ ಇಲ್ಲ, ಆ ಥರ ನೀನು ಒಂದು ವರನ ಹುಡುಕಿ ಮದುವೆ ಮಾಡ್ತಾಯಿದ್ದೀಯ, ಇದು ನನಗೆ ಇಷ್ಟ ಆಗ್ತಾಯಿಲ್ಲ, ಹಾಗೆ ಹೀಗೆ ಅಂತ ಹೇಳಿ ಒಂದು ಲೆಟ್ರ್ ಬರೆದ್ಬಿಟ್ಟು ಮನೆ ಬಿಡೋಕ್ಕೆ ಹೊರಡ್ತಾಳೆ. ಈ ಲೆಟರನ್ನು ಎಲ್ಲಿಡೋದು ಅಂತ ಅನ್ಕೋತಾ ಇರ್ತಾಳೆ. ಹಾಗೆ ಒಂದು ಟೇಬಲ್ ಮೇಲೆ, ಟಿಪಾಯಿ ಮೇಲೆ ಈ ಲೆಟರನ್ನು ಇಡ್ತಾಳೆ. ಇನ್ನೊಂದು ಸಾರಿ ಆ ಲೆಟರನ್ನ ಕಂಪ್ಲೀಟಾಗಿ ಬರೆದಿದ್ದ ಮೇಲೆ ನೋಡ್ತಾ ಇರ್ತಾಳೆ. ಅವರ ಅಪ್ಪಂದು ನೆನಪೆಲ್ಲ ಬರುತ್ತೆ. ಅವರ ಅಪ್ಪನ ನೆನೆಸ್ಕೊಂಡು ಬೇಜಾರಾಗ್ತಾಳೆ. ಹಾಗೆ ತುಂಬ ನೆನಪುಗಳಿದ್ದೇ ಇರುತ್ತೆ ಈ ಮನೆಯಲ್ಲಿ. ಅದನ್ನೆಲ್ಲದನ್ನು ನೆನೆಸ್ಕೊಂಡು ಲೆಟರ್ನ ಇಟ್ಟು ರೂಮಿಂದ ಹೊರಗಡೆ ಬಂದು ಮೇನ್ ಡೋರಿಂದ ಹೊರಗಡೆ ಹೋಗೋಕ್ಕೆ ರೆಡಿ ಆಗ್ತಾಳೆ. ಹಾಗೆ ಎಲ್ಲದನ್ನು ತಿರುಗಿ ತಿರುಗಿ ನೋಡ್ತಾ ಇರ್ತಾಳೆ. ಅವರ ಮನೆಯದೆಲ್ಲ ನೆನಪು ಬರುತ್ತೆ. ಮನೆ ಬಿಟ್ಟು ಹೋಗ್ತಾ ಇದ್ದೀನಿ, ಇದು ಲಾಸ್ಟು ಅಂತ ಹೇಳಿ ತುಂಬ ಭಾವುಕಳಾಗ್ತಾ ಇರ್ತಾಳೆ. ಅವ್ರ ಅಪ್ಪಂದೇ ಜಾಸ್ತಿ ನೆನಪು ಬರ್ತಾ ಇರುತ್ತೆ ಇವಳಿಗೆ. ಅಷ್ಟರಲ್ಲಿ ತುಂಬ ಲೇಟ್ ಆಗುತ್ತೇನೋ ಅಂತಂದು ಹೇಳಿ ಬೇಗ ಬೇಗ ಬಾಗಿಲು ಕ್ಲೋಸ್ ಮಾಡಿಕೊಂಡು ಮತ್ತೆ ತಿರುಗಿ ತಿರುಗಿ ನೋಡಿಕೊಂಡು ಬಾಗಿಲು ಹಾಕ್ಕೊಂಡು ಹೋಗ್ತಾಳೆ. ಈ ಕಡೆಗೆ ಹರಿಗೆ ತುಂಬ ಟೆನ್ಷನ್ ಆಗಿರುತ್ತೆ. ಮತ್ತೆ ಮತ್ತೆ ನೋಡ್ತಾ ಇರುತ್ತಾನೆ, ಬರ್ತಾ ಇಲ್ವಲ್ಲಪ್ಪ ಇವಳು ಚಂದನ ಅಂತಂದು. ಈ ಕಡೆ ಹರಿ ಮತ್ತೆ ನೋಡ್ತಾ ಇರ್ತಾನೆ, ನೋಡ್ತಾ ಇರ್ತಾನೆ, ಬರೋದೇ ಇಲ್ಲ, ಕಾಯ್ತಾ ಇರ್ತಾನೆ. ಅಂತೂ ಇಂತೂ ಹೊರಗಡೆ ಬರ್ತಾಳೆ ಚಂದನ. ತುಂಬ ಬೇಜಾರಲ್ಲಾಗಿ ಬಾಗಿಲು ಮುಚ್ಕೊಂಡು ಹೊರಗಡೆ ಬಂದು ನಿಂತ್ಕೋತಾಳೆ. ಮತ್ತೆ ಗೇಟಿಂದ ಹೊರಗಡೆ ಬಂದು ಗೇಟ್ ಹೊರಗಡೆ ಫುಲ್ ರೋಡಲ್ಲಿ, ರೋಡ್ ಸೈಡು ನಿಂತ್ಕೋತಾಳೆ. ಅಷ್ಟರಲ್ಲಿ ಹರಿ ಓಡಿ ಬರ್ತಾನೆ, ಮೇಡಮ್ ಹೇಗಾದರೂ ಬಂದ್ರಲ್ಲಪ್ಪ ಅಂತಂದು. ಹಾಗೆ ಚಂದನ ಮನೇನ ನೋಡ್ತಾ ಇರ್ತಾಳೆ. ಇನ್ನೊಂದು ಸಾರಿ ನಾನೇನೋ ತಪ್ಪು ಮಾಡ್ತಾಯಿದ್ದೀನಿ ಅಂತ ಅನ್ಕೊತಾ ಇರ್ತಾಳೆ. ಈ ಕಡೆ ಚಂದನ ಬಂದಿದ್ದನ್ನು ನೋಡಿ ಹರಿ ಬೇಗ ಓಡಿ ಬರ್ತಾನೆ. ಮೇಡಮ್ ಬೇಗ ಬನ್ನಿ, ಲೇಟ್ ಆಯಿತು, ತುಂಬಾ ಲೇಟ್ ಆಗೋಯ್ತು, ಯಾರಾದರೂ ನೋಡಿದರೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಚಂದನ ನಾಳೆ ಬೆಳಗ್ಗೆ ಆದರೆ ನಮ್ಮ ಅತ್ತಿಗೆ ರೂಮ್ಗೆ ಬಂದು ಎಬ್ಬಿಸ್ತಾರೆ, ಹಾಗೆ ಅಪ್ಪ ಅಮ್ಮನಿಗೆಲ್ಲರಿಗೂ ಗೊತ್ತಾಗುತ್ತೆ ನಾನು ಇಲ್ಲದೇ ಇರೋದು, ಮಗಳು ಹೀಗೆ ಮಾಡಿಬಿಟ್ಲಲ್ಲ ಅಂತ ತುಂಬಾ ಅವ್ರಿಗೆಲ್ಲ ಅವಮಾನ ಆಗುತ್ತೆ ಅಂತ ಮನೇನ ನೋಡಿಕೊಂಡು ಹೇಳ್ತಾ ಇರ್ತಾಳೆ. ಆಯ್ತು ಬಿಡಿ, ನಿಮ್ಮ ಬ್ಯಾಗ್ನ ವಾಪಸ್ ತಂದುಬಿಡ್ತೀನಿ, ನೀವು ಆರ್ಯನ್ ಜೊತೆಗೆ ಮದುವೆ ಆಗಿ ಆಸ್ಟ್ರೇಲಿಯಾಕ್ಕೆ ಹೋಗಿ ಡಿಂಗಿ ಚಿಕ್ಕಿ ಅಂತ ಹಾಡು ಹೇಳ್ಕೊಂಡು ಮದುವೆ ಮಾಡಿಕೊಂಡು ಮಕ್ಕಳು ಮಾಡಿಕೊಂಡು ಇರಿ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಚಂದನ ಇಲ್ಲಪ್ಪ ಇಲ್ಲ, ಅದು ಮಾತ್ರ ಸಾಧ್ಯವಿಲ್ಲ ಅಂತ ಹೇಳ್ತಾಳೆ. ಸರಿ ಬನ್ನಿ ಮತ್ತೆ ಹೊರಡೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ತಾನೇ ಗೇಟ್ ಹಾಕ್ಕೊಂಡು ಬೇಗ ಬೇಗ ಬನ್ನಿ ಮ್ಯಾಮ್, ತುಂಬಾ ಹೊತ್ತಾಯಿತು ಅಂತ ಹೇಳಿ ಕಾರನ್ನು ಅಲ್ಲಿ ದೂರದಲ್ಲಿ ನಿಲ್ಲಿಸಿರ್ತಾನೆ. ಹತ್ತಿಸ್ಕೊಂಡು ಚಂದನನ್ನ ಅವ್ರ ಮನೆ ಮುಂದೆನೇ ಹೋಗ್ತಾನೆ. ಈ ಕಡೆ ಚಂದನ ತುಂಬಾ ಅಳ್ತಾ ಇರ್ತಾಳೆ. ಅದಕ್ಕೆ ಹರಿ ಹೇಳ್ತಾನೆ, ನಾನೇನೋ ಫೋರ್ಸ್ ಮಾಡಿ ಬ್ರೈನ್ ವಾಶ್ ಮಾಡಿ ನಿಮಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಫೀಲ್ ಆಗ್ತಾ ಇದೆ ಮ್ಯಾಮ್ ಅಂತ ಹೇಳ್ತಾನೆ. ಅದಕ್ಕೆ ನಿಮಗೆ ಇದೆಲ್ಲ ಸೆಂಟಿಮೆಂಟ್ಸು ಅರ್ಥ ಆಗಲ್ಲ ಬಿಡಿ, ಹೆಣ್ಮಕ್ಳದು, ನಾನು ಮನೆ ಬಿಟ್ಟು ಬರ್ತಾ ಇದ್ದೀನಿ, ನಾನು ಮಾಡಿರೋದೇನು ತಪ್ಪಿಲ್ವಲ್ಲ ಅಂತ ಕೇಳ್ತಾಳೆ. ಬೇಜಾರಾಗಬೇಡಿ ಬಿಡಿ ಮೇಡಮ್, ಇನ್ನೂ ಸ್ವಲ್ಪ ದಿನ ಅಷ್ಟೇ, ಆಮೇಲೆ ನೀವೇನಂತ ಪ್ರೂವ್ ಮಾಡಿ ನಿಮ್ಮ ಅಪ್ಪ ಅಮ್ಮಗೆ ಮತ್ತು ನಿಮ್ಮ ಅಣ್ಣನಿಗೆ ತೋರಿಸಿ, ನಿಮ್ಮ ಫ್ಯಾಮಿಲಿಗೆ, ಅವಾಗೆ ನಿಮ್ಮನ್ನು ಎಲ್ಲ ಕ್ಷಮಿಸಿ ಸರಿ ಹೋಗ್ತಾರೆ ಅಂತ ಹೇಳ್ತಾನೆ. ಹೌದಾ ಹಾಗಂತೀರಾ ಅಂತ ಮತ್ತೊಮ್ಮೆ ಚಂದನ ಕೇಳ್ತಾಳೆ ಇನ್ನೋಸೆಂಟಾಗಿ. ಹೌದು ಮತ್ತು ಇನ್ನೇನು ಮೇಡಮ್, ಮಗಳನ್ನ ಕ್ಷಮಿಸದೇ ಇರ್ತಾರಾ ಅಂತ ಹೇಳ್ತಾನೆ ಹರಿ. ಮತ್ತೊಮ್ಮೆ ಮೇಡಮ್ ನಿಮ್ಮ ಮೊಬೈಲಲ್ಲಿ ಸಿಮ್ ಕಾರ್ಡ್ ತೆಗೆದು ಎಸ್ಬಿಡಿ, ಸ್ವಿಚ್ ಆಫ್ ಮಾಡಿ, ಅದನ್ನೆಲ್ಲ ಯೋಚನೆ ಮಾಡಬೇಡಿ, ಈಗ ಹೇಗೋ ಮನೆ ಬಿಟ್ಟು ಬಂದಿದ್ದಾಗಿದೆ ಅಂತ ಹೇಳ್ತಾನೆ. ನಾನು ಸ್ವಿಚ್ ಆಫ್ ಮಾಡ್ತೀನಿ ಅಂತ ಹೇಳ್ತಾನೆ ಹರಿ. ಅದಕ್ಕೆ ಇವಳಿಗೆ ಸ್ವಿಚ್ ಆಫ್ ಮಾಡೋಕ್ಕೆ ಸರಿ ಹೋಗೋದಿಲ್ಲ, ಸರಿ ಪಿನ್ ಕೊಡಿ ಅಂತ ಕೇಳ್ತಾಳೆ. ಇಲ್ಲ ಇಲ್ಲ ನಾನೇ ಸ್ವಿಚ್ ಆಫ್ ಮಾಡ್ತೀನಿ, ಬೇಗ ಕೊಡಿ ಅಂತ ಹರಿ ಇಸ್ಕೊಂಡು ಸ್ವಿಚ್ ಆಫ್ ಮಾಡಿ ಪಿನ್ ಈ ಕಡೆ ಹರಿಗೆ ಮೊಬೈಲ್ ಕೊಡ್ತಾಳೆ. ಇವನೇನು ಇನ್ನೇನು ಸ್ವಿಚ್ ಆಫ್ ಮಾಡೋದ್ರಲ್ಲಿ ಇರ್ತಾನೆ. ಅಷ್ಟರೊಳಗೆ ಆರ್ಯಂದು ಕಾಲ್ ಬರುತ್ತೆ. ಮೇಡಮ್ ಯಾರು ಕಾಲ್ ಮಾಡ್ತಾ ಇದ್ದಾರೆ ನೋಡಿ, ಆರ್ಯ ಸರ್ ಕಾಲ್ ಮಾಡ್ತಾ ಇದ್ದಾರೆ ಅಂತ ತೋರಿಸ್ತಾನೆ. ಅವ್ನು ಸೈಕೋ ಕಾಲ್ ಮಾಡಿಬಿಟ್ನ, ಕೊಡಿಲ್ಲಿ ನಾನು ಮಾತಾಡಿ ಇಡ್ತೀನಿ ಅಂತ ಹೇಳ್ತಾಳೆ. ಬೇಡ ಬಿಡಿ ಮೇಡಮ್, ಈಗೆಲ್ಲ ಅದೆಲ್ಲ ಯಾಕೆ ರಗಳೆ ಅಂತ ಹೇಳಿ ಮತ್ತೊಂದು ಸಾರಿ ಸ್ವಿಚ್ ಆಫ್ ಮಾಡೋಕೆ ಹೋಗ್ತಾನೆ. ಮತ್ತೊಂದು ಸರಿ ಮಾಡ್ತಾನೆ. ಮೇಡಮ್ ಮತ್ತೆ ಮಾಡಿದರು ಅಂತ ಹೇಳ್ತಾನೆ. ಅವನು ಸೈಕೋ ಇಡೀ ರಾತ್ರಿಯೆಲ್ಲ ಮಾಡ್ತಾ ಇರ್ತಾನೆ, ಕಾಲ್ ರಿಸೀವ್ ಮಾಡಿಲ್ಲ ಅಂತಂದರೆ ಕೊಡಿಲ್ಲಿ ನಾನು ಕಡೆಯದಾಗಿ ಅವನಿಗೆ ಏನೇನು ಹೇಳಬೇಕೋ ಎಲ್ಲ ಹೇಳ್ಬಿಟ್ಟು ಸ್ವಿಚ್ ಆಫ್ ಮಾಡ್ತೀನಿ ಅಂತ ಹೇಳ್ತಾಳೆ. ಫೋನ್ ಇಸ್ಕೊಂಡು ಎರಾಬಿರಿ ಬೈತಾನೇ ಇರ್ತಾಳೆ. ಹಲೋ ಡಾರ್ಲಿಂಗ್, ಏನಾಗಿದೆ, ಯಾಕೆ ಹೀಗೆ ಬೈತಾ ಇದೀಯಾ ಅಂತ ಆರ್ಯ ಕೇಳ್ತಾನೆ. ಯಾಕೆ ಕುಡ್ದಿದ್ಯಾ, ಹೆಂಗೆ ಸಿಟ್ಟಲ್ಲಿದೆಯಾ, ಹಾಗೆ ಹೀಗೆ ಅಂತ ಆರ್ಯ ಹೇಳ್ತಾನೆ. ಹೌದು ಕಣೋ, ನಾನು ಕುಡ್ದಿದ್ದೀನಿ ಹಾಗೆ ಹೀಗೆ ಅಂತೀಯಲ್ಲ, ನೀನು ಹೆಂಗಿದೀಯ ನೋಡು, ನನ್ನ ಡ್ರೆಸ್ ಸೆನ್ಸ್ ಬಗ್ಗೆ ಮಾತಾಡಿದೆ, ನನಗೆ ಫುಡ್ ಮಾಡೋಕ್ಕೆ ಬರೋದಿಲ್ಲ ಅಂತ ಮಾತಾಡಿದೆ, ನೀನು ಒಳ್ಳೆ ಕರಡಿ ಥರ ಚಿಂಪಾಂಜಿ ಥರ ಡ್ರೆಸ್ ಹಾಕ್ಕೊಂಡು ಅಡ್ಡಾಡ್ತಾ ಇದೀಯ, ಬುಡನ್ ಬಾಬಾ ಥರ ಕಲರ್ ಕಲರ್ ಡ್ರೆಸ್ ಹಾಕ್ಕೊಂಡು ಅಡ್ಡಾಡ್ತೀಯ ಅಂತ ಹೇಳ್ತಾಳೆ. ಹಾಗೆ ನಿನಗೆ ಮೈ ಬಗ್ಸಿ ಓದೋದು ಗೊತ್ತಿಲ್ಲ, ನಾನು ಗೋಲ್ಡ್ ಮೆಡಲಿಸ್ಟ್ ಅಂದ ತಕ್ಷಣ ಹಲ್ಕಿಸಿತೀಯ, ಹಾಗೆ ಹೀಗೆ ಎಲ್ಲದನ್ನೂ ಬೈದ್ಬಿಡ್ತಾಳೆ. ಆಸ್ಟ್ರೇಲಿಯಾದಲ್ಲಿ ನಿನ್ನ ಚಾಕ್ರಿ ಮಾಡಿಕೊಂಡು ನಿನ್ನ ಸೇವೆ ಮಾಡಿಕೊಂಡು ಬಿದ್ದಿರ್ಬೇಕಾ ನಾನು? ನನಗೊಂದೇನು ಕನಸು ಬೇಡವಾ? ನನ್ನ ಕನಸಿಗೆ ಎಲ್ಲ ನಿನಗೇನು ಅನ್ಸೋದೇ ಇಲ್ವಾ, ಸಾಕಾರನೇ ಇಲ್ವಾ, ಹಾಗೆ ಹೀಗೆ ಎಲ್ಲದನ್ನು ಹಿಂದೆ ಎಲ್ಲ ಇಬ್ಬರು ಮಾತಾಡಿರ್ತಾರಲ್ಲ ಅದನ್ನೆಲ್ಲ ನೆನೆಸ್ಕೊಂಡು ಬೈತಾ ಇರ್ತಾಳೆ. ಇವನ ಹರಿಗಂತೂ ಶಾಕ್ ಆಗಿಬಿಡುತ್ತೆ, ಏನಪ್ಪ ಇವಳು ಹೀಗೆ ಬೈತಾ ಇದ್ದಾಳೆ ಅಂತಂದು. ಈ ಕಡೆ ಆರ್ಯಗಂತೂ ತುಂಬಾ ಕೋಪ ಬರ್ತಾ ಇರುತ್ತೆ, ಯಾಕೆ ಏನು ಮಾಡ್ತಾ ಇದೀಯ ನೀನು ಹಾಗೆ ಹೀಗೆ ಅಂತ, ನಿಮ್ಮಪ್ಪಂಗೆ ಕಾಲ್ ಮಾಡ್ತೀನಿ ಇರು ಅಂತ ಹೇಳ್ತಾನೆ ಆರ್ಯ. ಹೌದು ಕಣೋ, ನೀನು ಅಪ್ಪನಿಗೆ ಕಾಲ್ ಮಾಡಿ ಬರೀ ಕಂಪ್ಲೇಂಟ್ ಹೇಳ್ತೀಯ, ನೀನೇನು ಗಂಡಸ ಅಂತ ಜೋರಾಗಿ ಬೈತಾಳೆ. ಈ ಕಡೆ ಹರಿ ಹಾರ್ನ್ ಹಾಕೇ ಬಿಡ್ತಾನೆ. ಕಾರಿಗೆ ಅಡ್ಡ ನಾಯಿ ಬಂದಂಗಾಗುತ್ತೆ. ಹಾರ್ನ್ ಹಾಕಿದಾಗ ಆರ್ಯಂಗೆ ಸೌಂಡ್ ಕೇಳಿಬಿಡುತ್ತೆ. ಎಲ್ಲಿದೆಯಾ ಹೇಳೋ ಚಾನ್ಸ್, ನೀನು ಮೊದಲು ಎಲ್ಲಿದೆಯಾ ಹೇಳೋ, ಮನೆ ಬಿಟ್ಟು ಹೊರಗಡೆ ಎಲ್ಲಾದರೂ ಸುತ್ತಾಡೋಕ್ಕೆ ಹೋಗಿದೀಯಾ ಅಂತ ಹಾಗೆ ಹೀಗೆ ಅಂತ ಕ್ವಶನ್ ಮೇಲೆ ಕ್ವಶನ್ ಕೇಳ್ತಾನೇ ಇರ್ತಾನೆ. ಇವಳಿಗಂತೂ ತುಂಬಾ ಸಿಟ್ಟು ಬಂದು ಕಾಲ್ ಕಟ್ ಮಾಡಿ ಇಟ್ಬಿಡ್ತಾಳೆ. ಇವನಿಗೆ ಯಾಕೆ, ನಾನೇ ಎಲ್ಲಾದರೂ ಇರ್ತೀನಿ, ಹೊರ್ಗಡೆನಾದರೂ ಇರ್ತೀನಿ, ಯಾರ ಜೊತೆಗಾದರೂ ಇರ್ತೀನಿ, ಇವನಿಗೇನು ಕಟ್ಕೊಂಡು ಅಂತ ಬೈದ್ಕೊತಾನೆ ಕೂತ್ಕೊತಾಳೆ. ಹರಿ ಹೇಳ್ತಾನೆ, ಇದೆಲ್ಲ ಬೇಕಿತ್ತಾ ಮ್ಯಾಮ್ ಈ ಟೈಮಲ್ಲಿ, ಅವ್ರಿಗೇನಾದರೂ ಗೊತ್ತಾದರೆ ಹುಡ್ಕೊಂಡೇ ಬಂದುಬಿಡ್ತಾರೆ ಅಂತ ಹೇಳ್ತಾನೆ ಹರಿ. ಅದಕ್ಕೆ ಅವ್ರು ಇನ್ನೇನು ಬರೋದಿಲ್ಲ, ಚಪ್ರಶಾಸ್ತ್ರ ಆಯಿತು, ಎಲ್ಲ ಆಯಿತು, ಇನ್ನೇನು ಗಂಡು ಮನೆ ಬಿಟ್ಟು ಹೊರಗೆ ಬರೋಂಗಿಲ್ಲ, ಅವ್ರಿಗೇನು ಪ್ರಾಬ್ಲಮ್ ಆಗೋದಿಲ್ಲ, ಮನೆ ಒಳಗಡೆನೇ ಇರ್ತೀನಿ ಅಂತ ಅನ್ಕೋತಾನೆ. ಇಲ್ಲಾಂದರೆ ಇಡೀ ದಿನ ಕಾಲ್ ಮಾಡಿ ಸಾಯ್ತಾ ಇದ್ದ ಸೈಕೋ, ಅವ್ನು ದೊಡ್ಡ ಸೈಕೋ, ಈಗ ನನಗೆ ಮನಸ್ಸಿಗೆ ಸಮಾಧಾನ ಆಯಿತು ಅಂತ ಚಂದನ ಹೇಳ್ತಾಳೆ. ಅಷ್ಟರಲ್ಲಿ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಾರೆ. ನೆಕ್ಸ್ಟ್ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡೋಣ. ಅಲ್ಲಿವರೆಗೂ ಈ video ನೋಡೋದಕ್ಕೆ ಎಲ್ಲರಿಗೂ thanks. ಈ video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ. Thanks for watching this video.